ಸ್ನೇಹಿತರೆ ನಮಸ್ಕಾರ. ಮಂಗಳವಾರ ಮಧ್ಯಾಹ್ನ ನಡೆದ ಪಹಲ್ಗಾಮ್ ಟೆರರ್ ಅಟ್ಯಾಕ್ ಕುರಿತಂತೆ ನಿಮಗೆಲ್ಲ ಈಗಾಗಲೇ ಗೊತ್ತಾಗಿದೆ. ಭಾಳ ಆಘಾತಕಾರಿಯಾದ ಸಂಗತಿ ಜರುಗೋಗಿದೆ. ಇದಕ್ಕೆ ತಕ್ಕ ಪ್ರತೀಕಾರವನ್ನು ನಮ್ಮ ದೇಶ ಭಾರತ ಈಗಾಗಲೇ ನೀಡಲು ಶುರು ಮಾಡಿದೆ. ರಾಜತಾಂತ್ರಿಕ ಸಂಬಂಧಗಳನ್ನ ಕಟ್ ಮಾಡುವ ಮೂಲಕ ಪಾಕಿಸ್ತಾನಕ್ಕೆ ತಿರುಗೇಟನ್ನು ನೀಡಲು ಶುರು ಮಾಡಿದೆ. ಈ ಸಂಬಂಧವಾಗಿ ಭಾರತ ಮತ್ತು ಪಾಕ್ ನಡುವಿನ ಇಂಡಸ್ ನದಿ ಒಪ್ಪಂದ ತಕ್ಷಣವೇ ರದ್ದಾಗಿದೆ. ವಾಘಾ ಮತ್ತು ಅಟ್ಟಾರಿ ಈ ಒಂದು ಗಡಿ ಪ್ರದೇಶ ಏನಿತ್ತು ಇದನ್ನು ಬಂದ್ ಮಾಡಲಾಗಿದೆ. ಪಾಕಿಸ್ತಾನಗಳಿಗೆ ಭಾರತ ಪ್ರವೇಶವನ್ನು ನಿಷೇಧಿಸಲಾಗಿದೆ. ಈಗಾಗಲೇ ಇಲ್ಲಿ ಇರುವ ಪಾಕಿಸ್ತಾನಿಗಳಿಗೆ ಸ್ವಯಂ ಗಡಿಪಾರು ನಲವತ್ತೆಂಟು ಗಂಟೆಗಳ ಗಡುವನ್ನು ಕೊಟ್ಟು ಈ ಕೂಡಲೇ ವಾಪಸ್ ಹೋಗಬೇಕು ಅಂತ ಅವರಿಗೆ ಎಚ್ಚರಿಕೆ ನೀಡಲಾಗಿದೆ. ವೀಸಾಗಳೆಲ್ಲ ರದ್ದಾಗಿದೆ. ಯಾವುದೇ ಹೊಸ ವೀಸಾಗಳನ್ನ ವಿತರಿಸಲು ಆಗಲ್ಲ. ಈ ಸಂಬಂಧವಾಗಿ ಬುಧವಾರ ಸಂಜೆ ನಡೆದ ಸಭೆ ಸಿ ಸಿ ಎಸ್ ಅಂದರೆ ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯೂರಿಟಿ, ಭದ್ರತೆ ಕುರಿತಾದ ಸಂಪುಟ ಸಮಿತಿಯ ನಿರ್ಣಯಗಳಂತೆ ಇವನ್ನೆಲ್ಲ ಈಗ ರಾಜತಾಂತ್ರಿಕ ಒಂದು ನಡೆಯನ್ನು ಹಾಕಲಾಗಿದೆ, ಒಂದು ಹೆಜ್ಜೆಯನ್ನು ಇಡಲಾಗಿದೆ. ಈಗಾಗಲೇ ಅಲ್ಲಿ ಕಾಶ್ಮೀರದಲ್ಲಿ ಶಂಕಿತರನ್ನು ಅಂದರೆ ಯಾರಾದರೂ ಸಹಾಯ ಮಾಡಿರ್ಬೋದಾ ಅನ್ನುವ ವಿಚಾರವನ್ನು ಇಟ್ಕೊಂಡು ಈಗಾಗಲೇ ಒಂದೂವರೆ ಸಾವಿರ ಜನರನ್ನು ಬಂಧಿಸಲಾಗಿದೆ. ಇದೆಲ್ಲ ಮೊದಲ ಹೆಜ್ಜೆ. ಇನ್ನೂ ಹಲವಾರು ಹೆಜ್ಜೆಗಳನ್ನ ನಮ್ಮ ದೇಶ ಇಡಲಿದೆ ಈ ಸಂಬಂಧವಾಗಿ. ಮತ್ತು ರಾಯಭಾರಿ ಕಚೇರಿಗಳಲ್ಲಿ ಕೂಡ ಬದಲಾವಣೆ ಆಗಲಿದೆ. ಈಗಾಗಲೇ ಪಾಕಿಸ್ತಾನದಲ್ಲಿ ಆತಂಕ ಮೂಡಿದ್ದು, ಸೊ ಅವರು ಎಲ್ಲ ಸರ್ಜಿಕಲ್ ಸ್ಟ್ರೈಕ್ ಆಗ್ಬೋದು ಅನ್ನುವ ಒಂದು ನಿರೀಕ್ಷೆಯನ್ನು ಕೂಡ ಇಟ್ಕೊಂಡು ರಜೆಯ ಮೇಲಿದ್ದ ಸೇನಾ ಸಿಬ್ಬಂದಿಗೆ ಕೆಲಸಕ್ಕೆ ಬರಲು ಹೇಳಿ ಅವರೆಲ್ಲ ಇವಾಗ ಗಡಿ ಭಾಗದಲ್ಲಿ ಜಮಾವಣೆಗೊಂಡಿದ್ದಾರೆ ಅನ್ನುವ ಸುದ್ದಿ ಕೂಡ ಇದೆ. ಇತ್ತೀಚಿನ ಒಂದು ಸುದ್ದಿಯ ಪ್ರಕಾರ ಪಾಕ್ ಗೌರ್ಮೆಂಟ್ ಅವರ ಎಕ್ಸ್ ಅಕೌಂಟ್ ಹ್ಯಾಂಡಲ್ ನಮ್ಮ ಭಾರತ ದೇಶದಲ್ಲಿ ಬ್ಲಾಕ್ ಮಾಡಲಾಗಿದೆ. ಎಕ್ಸ್ ಅಕೌಂಟ್ ಇಲ್ಲಿ ಅವ್ರದ್ದು ಓಪನ್ ಆಗ್ತಾ ಇಲ್ಲ. ಇವೆಲ್ಲ ಬೆಳವಣಿಗೆಗಳು ನೋಡಿದ್ರೆ ಪಾಕಿಸ್ತಾನ ಈ ಒಂದು ಉಗ್ರ ಚಟುವಟಿಕೆಗೆ ಬೆನ್ನೆಲುಬಾಗಿ ನಿಂತಿತ್ತು ಅನ್ನೋದು ಗೊತ್ತಾಗಿ ಈಗ ಉಪ್ಪು ತಿಂದವನು ನೀರು ಕುಡಿಯಲೇಬೇಕು ಅನ್ನೋಂಗೆ ಆಗಿದೆ. ತನ್ನ ಕಾಲ ಮೇಲೆ ತಾನೇ ಚಪ್ಪಡಿಯನ್ನು ಪಾಕಿಸ್ತಾನ ಹಾಕೊಂಬಿಟ್ಟಿದ್ಯಾ ಅನ್ನುವ ಒಂದು ಮಾತು ಕೂಡ ನಿಜ ಅನ್ನಿಸ್ತಾ ಇದೆ. ಸೊ ಇದೆಲ್ಲ ಈಗ ಮೊದಲ ಹೆಜ್ಜೆಯಾಗಿ ನಮ್ಮ ಭಾರತ ದೇಶದ ಪ್ರತೀಕಾರವಾಗಿ ರಾಜತಾಂತ್ರಿಕ ಒಂದು ಸಂಬಂಧಗಳನ್ನ ಕಟ್ ಮಾಡುವ ಮೂಲಕ ಪಾಕಿಸ್ತಾನಕ್ಕೆ ಒಂದು ಪಟ್ ಸರಿಯಾದ ತಕ್ಕನಾದ ಪಾಠವನ್ನು ಕಲಿಸಲು ನಮ್ಮ ದೇಶ ಒಂದು ಹೆಜ್ಜೆ ಮುಂದೆ ಇಟ್ಟಿದೆ. ಸೊ ಮುಂದೆ ಏನಾಗುತ್ತೆ ಅಂತ ಮತ್ತೆ ಕಾದು ನೋಡೋಣ. ನಮಸ್ಕಾರ.